ಅಂಕೋಲಾ ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಹೆದ್ದಾರಿಯ ಮೇಲೆ ಬಿದ್ದಿರುವ ಮಣ್ಣು ತೆಗೆಯುವ ಕಾರ್ಯಾಚರಣೆ ಎಂಟನೇ ದಿನಕ್ಕೆ ಮುಂದುವರೆದಿದೆ. ಏಳನೇ ದಿನವಾದ ಸೋಮವಾರ ಲಾರಿಯನ್ನು ಕೇಂದ್ರೀಕರಿಸಿ ಹುಡುಕಾಟ ನಡೆಸಲಾಯಿತು.
ಅಂಕೋಲಾ ಶಿರೂರು ದುರಂತದಲ್ಲಿ ನಾಪತ್ತೆಯಾದ ಹತ್ತು ಜನರಲ್ಲಿ ಇದುವರೆಗೆ ಏಳು ಮಂದಿಯ ಶವ ಪತ್ತೆಯಾಗಿದೆ. ಇನ್ನುಳಿದ ಮೂವರಿಗಾಗಿ ಶೋಧ ಕಾರ್ಯ ನಡೆಯುತ್ತಿದೆ. ಇಂದು ಕಾರ್ಯಾಚರಣೆಗೆ ಸೇನಾಪಡೆ ಸಾಥ್ ನೀಡುತ್ತಿದೆ. ಹೀಗಾಗಿ ರಕ್ಷಣಾ ಕಾರ್ಯ ಇನ್ನಷ್ಟು ವೇಗದಿಂದ ಸಾಗಿದೆ. ಈಗಾಗಲೇ ಶಿರೂರು ಗುಡ್ಡ ಕುಸಿತ ಘಟನಾ ಸ್ಥಳ ತಲುಪಿರುವ ಸೇನಾ ಸಿಬ್ಬಂದಿ ಕಾರ್ಯಾಚರಣೆ ಆರಂಭಿಸಿದೆ. ನಲವತ್ನಾಲ್ಕು ಮಂದಿ ಇರುವ ಸೇನಾ ತುಕಡಿಯನ್ನ ಕೇಂದ್ರ ನಿಯೋಜಿಸಿದೆ. ಈಗಾಗಲೇ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿರುವ ಎಸ್ಡಿಆರ್ಎಫ್, ಎನ್ಡಿಆರ್ಎಫ್, ನೌಕಾಪಡೆ, ಅಗ್ನಿಶಾಮಕ ದಳ, ಪೊಲೀಸರು ತೊಡಗಿಕೊಂಡಿದ್ದಾರೆ. ಪ್ರತಿಕೂಲ ಹವಾಮಾನ ಶೋಧ ಕಾರ್ಯಕ್ಕೆ ಬಹುದೊಡ್ಡ ಸವಾಲಾಗಿ ಪರಿಣಮಿಸಿದೆ. ನದಿಯಲ್ಲಿ ನಿರ್ಮಾಣವಾಗಿರುವ ಮಣ್ಣಿನ ದ್ವೀಪಗಳಲ್ಲಿ ಶೋಧ ನಡೆಸಲು ಕಾರ್ಯಾಚರಣೆ ಮುಂದುವರೆದಿದೆ. ಅಲ್ಲದೆ ಶಂಕಿತ ಲಾರಿ ಇರುವಿಕೆಯನ್ನ ಕೇಂದ್ರೀಕರಿಸಿ ಹುಡುಕಾಟ ಮುಂದುವರೆದಿದೆ. ಮರ, ಕಲ್ಲಿಗೆ ಲಾರಿ ಇರುವಿಕೆ ಬಗ್ಗೆ ಯಾವುದೇ ಸಿಗ್ನಲ್ ಸಿಕ್ಕಿಲ್ಲ ಎಂದು ತಜ್ಞರು ಹೇಳಿದ್ದರೂ ದೊಡ್ಡ ಲೋಹದ ಭಾಗವೊಂದು ಎಂಟು ಮೀಟರ್ ಆಳದಲ್ಲಿ ರಾಡರ್ಗೆ ಸಿಲುಕಿದೆ ಎನ್ನಲಾಗಿದೆ. Canara plus news, Karwar.